ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಜಾತಕ ಪ್ರಿಡಿಕ್ಷನ್ಗೆ ಬಂದಿದೆ. ಒಂದು ಸಂಪೂರ್ಣ ಜಾತಕ ವಿಮರ್ಶೆ ನಿಮಗೆ ಯಾವ ರೀತಿ ಮಾಡಬೇಕು, ನಾವು ಡೇಟ್ ಆಫ್ ಬರ್ತು ಟೈಮು ತಗೊಂಡು kundali ಹಾಕ್ಕೊಂಡು ಯಾವ ರೀತಿ ನಾವು ಜಾತಕನ ಒಂದು ಸಂಪೂರ್ಣ ಜಾತಕನ ಯಾವ ರೀತಿ ನಾವು ಅದನ್ನು ವಿಮರ್ಶೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಯಾವ ರೀತಿ ಯೋಗ ಇರುತ್ತೆ, ಯಾವ ಒಂದು ದೋಷ ಇರುತ್ತೆ, ಅದರಲ್ಲಿ ಕಂಪ್ಲೀಟಾಗಿ ನಿಮಗೆ ಇವತ್ತು ಸಂಪೂರ್ಣ ಒಂದು ಜಾತಕದ ವಿಮರ್ಶೆ ಸಿಗುತ್ತೆ. ಅದು ಇಂಥದ್ದೇ ಅಂತ ಪರ್ಟಿಕ್ಯುಲರ್ ಆಗಿ ಏನಿಲ್ಲ, ಎಲ್ಲ ರೀತಿಯ ಒಂದು ಇನ್ಫಾರ್ಮೇಷನ್ ಜಾತಕದಲ್ಲಿ ಸಿಗುತ್ತೆ ನಿಮಗೆ. ಇದು ಬಂದು ಭಾವಕುಂಡಲಿ, ಇದು ಬಂದು ನವಾಂಶ kundali. ಇದು ಈ ಎರಡು ಕುಂಡಲಿಗಳು ಇರಬೇಕು ನಮಗೆ ಜಾತಕ ವಿಮರ್ಶೆಗೆ. ನೋಡಿ, ಇದು ಬಂದು ಆಗಸ್ಟ್ 8ನೇ ತಾರೀಕು, 8/8 ಅಂದರೆ ಆಗಸ್ಟ್ 8ಕ್ಕೆ 1992ಕ್ಕೆ 1:31 PM ಮಧ್ಯಾಹ್ನ ಹುಟ್ಟಿರ್ತಕ್ಕಂಥ ಜಾತಕ ಇದು. ಒಂದು ಗಂಡು ಹುಡುಗನ ಜಾತಕ ಇದು. ನೋಡಿ, ಇದು ಬಂದು ಜಾತಕದ ವೃಶ್ಚಿಕ ಲಗ್ನ ಬಂದಿದೆ. ವೃಶ್ಚಿಕ ಲಗ್ನಕ್ಕೆ ಅಧಿಪತಿ ಕುಜ ಬಂದು ಸಪ್ತಮದಲ್ಲಿದ್ದಾನೆ. ಲಗ್ನಾಧಿಪತಿ ಕುಜ ಸಪ್ತಮದಲ್ಲಿ ಬಂದಿದ್ದಾನೆ. ಇಲ್ಲಿ ಏಳನೇ ಮನೆಗೆ ಕುಜ, ಗಂಡಿಗೆ ಆಗಲಿ ಹೆಣ್ಣಿಗೆ ಆಗಲಿ ಏಳನೇ ಮನೆಯಲ್ಲಿ ಕುಜ ಬಂದರೆ ಸ್ವಲ್ಪ ಕುಜದೋಷ ಬರುತ್ತೆ ಅದು ಖಂಡಿತ. ಇದು ಜಾತಕದಲ್ಲಿ ಸಪ್ತಮದಲ್ಲಿ ಕುಜ ಬಂದಿದ್ದಾನೆ. ಆದರೆ ಇಲ್ಲಿ ಒಂಬತ್ತನೇ ಮನೆಯ ಅಧಿಪತಿ ಭಾಗ್ಯಸ್ಥಾನಾಧಿಪತಿ ಚಂದ್ರ ಲಗ್ನದಲ್ಲಿ ಬಂದು ನೀಚ ಆಗಿದ್ದಾನೆ. ಕುಜ ಚಂದ್ರ ಒಬ್ಬರನ್ನೊಬ್ಬರು ನೋಡ್ತಾ ಇರೋದ್ರಿಂದ ಇದು ಶಶಿಮಂಗಳ ಯೋಗ ಆಗ್ತದೆ. ಆದರೆ ಇಲ್ಲಿ ಸಪ್ತಮದಲ್ಲಿ ಕುಜ ಇರೋದು ಸ್ವಲ್ಪ ದೋಷಕಾರಕ ಆಗ್ತದೆ. ಆದರೆ ಅದು ದೋಷ ಎಷ್ಟು ಕುಜದೋಷ ನಿವಾರಣೆ ಆಗ್ತದೆ ಆಗಿದೆಯಾ ಇಲ್ಲ ಅನ್ನೋದನ್ನು ನಾವು ನವಾಂಶ ಕುಂಡಲಿಯಿಂದ ನೋಡ್ಕೋಬೇಕು. ಮತ್ತು ಇಲ್ಲಿ ನವಾಂಶ ಕುಂಡಲಿಯಿಂದ ಯಾವ ರೀತಿ ನೋಡೋದು, ಕುಜ ಒಂದು ಇಲ್ಲಿ ಯಾವ ಮನೇಲಿದ್ದಾನೆ ಕುಜ ನವಾಂಶಲ್ಲಿ ಸೇಮ್ ಅಲ್ಲೇ ಇದ್ದಾನೆ. ಇದು ಕುಜ ಸರಿಯಾಗಿ ಕಾಣಿಸ್ತಾ ಇಲ್ಲ. ಇದು ಕುಜ, ಇದು ಕುಜ ರಾಹು ಜೊತೆ ಇದ್ದಾನೆ. ಇಲ್ಲಿ ನವಾಂಶ ಕುಂಡಲಿಯಲ್ಲಿ ಕುಜ ನಿಮಗೆ ವೃಷಭ ರಾಶಿಯಲ್ಲಿದ್ದಾನೆ. ಇಲ್ಲಿ ವೃಷಭ ರಾಶಿ ಏಳನೇ ಮನೆಯಲ್ಲಿದ್ದಾನೆ, ಇಲ್ಲಿ ವೃಷಭ ರಾಶಿ ಏಳನೇ ಮನೆಯಲ್ಲಿ ಕುಜ ಇದ್ದಾನೆ. ಸೊ ಕುಜ ನಿಮಗೆ ನವಾಂಶದಲ್ಲೂ ಅಲ್ಲೇ ಇದ್ದು ಆ ಭಾವಕುಂಡಲಿಯಲ್ಲೂ ಕುಜ ಒಂದೇ ಮನೆಯಲ್ಲಿದ್ದರೆ ವರ್ಗೋತ್ತಮ ಆಗ್ತದೆ. ಸೊ ಆ ಗ್ರಹದಿಂದ ತುಂಬ ಒಳ್ಳೆಯದೇ ಆಗ್ತದೆ, ತುಂಬ ಒಳ್ಳೆ ಬೆನಿಫಿಟ್ಗಳನ್ನೇ ನೋಡ್ತೀರ ನೀವು. ಇದು ಎಷ್ಟು 9 10 11ನೇ ಮನೆಗೆ ಬರ್ತದೆ. ನವಾಂಶ ಕುಂಡಲಿಯಲ್ಲಿ 10ನೇ ಮನೆಯಲ್ಲಿ ಕುಜ ಬರ್ತಾನೆ, ಇಲ್ಲಿ 7ನೇ ಮನೆ ಬರ್ತಾನೆ. ಸೊ ವರ್ಗೋತ್ತಮ ಆಗಿರೋದ್ರಿಂದ ಕುಜದೋಷ ನಿವಾರಣೆ ಖಂಡಿತ ಇವರಿಗೆ ಆಗೇ ಆಗುತ್ತೆ. ಕುಜದೋಷ ನಿವಾರಣೆಯಲ್ಲಿ ಮ್ಯಾಕ್ಸಿಮಮ್ 60% ಕುಜದೋಷ ನಿವಾರಣೆ ಆಗೇ ಆಗಿದೆ. ಈ ಒಂದು ಲಗ್ನಾಧಿಪತಿ ಕುಜನೇ ವರ್ಗೋತ್ತಮ ಆಗಿ ಇರೋದ್ರಿಂದ ಖಂಡಿತ ಜಾತಕದ ವ್ಯಕ್ತಿಗೆ ತುಂಬ ಆಯುಷ್ ಆರೋಗ್ಯ ವೃದ್ಧಿ ಆಗ್ತದೆ, ಒಳ್ಳೆ ಉತ್ತಮವಾದಂಥ ಆರೋಗ್ಯ ಆಯುಷ್ ಬರುತ್ತದೆ, ಮತ್ತು ಒಳ್ಳೆ ಸಾಧನೆ ಮಾಡ್ತಾರೆ. ಏಳನೇ ಮನೇಲಿ ಇರೋದಕ್ಕೆ ಲಗ್ನಾಧಿಪತಿ ಏಳನೇ ಮನೇಲಿ ಇರೋದ್ರಿಂದ ತುಂಬ ಸಂಚಾರ ಇರ್ತದೆ, ತುಂಬ ಸಂಚಾರ ಮಾಡ್ತಾರೆ. ಸಂಚಾರ ಮಾಡೋದು ತುಂಬ ಬಿಸ್ನೆಸ್ ವಿಚಾರದಲ್ಲಾಗಿರೋದು ಇನ್ನೊಂದಾಗಲಿ ತುಂಬ ಓಡಾಟ, ಜಾಸ್ತಿ ಓಡಾಟ ಇರ್ತದೆ ಅವ್ರಿಗೆ, ವರ್ಕ್ ಪ್ರೆಷರ್ ಜಾಸ್ತಿ ಆಗ್ತದೆ. ಹಂಗಾಗಿ ಈ ಸಪ್ತಮಾಧಿಪತಿ ಶುಕ್ರ ಬಂದು ಇಲ್ಲಿ ಮಾಂದಿ ಜೊತೆ 10ನೇ ಮನೇಲಿದ್ದಾನೆ. ಗುರುಚಂದ್ರರು 10ನೇ ಮನೆಯಲ್ಲಿರೋದು ಶುಭಯೋಗ, ಶುಭಗ್ರಹಗಳು ಕೇಂದ್ರ ಸ್ಥಾನದಲ್ಲಿದ್ದಾರೆ.
ಮತ್ತು 10ನೇ ಮನೆ ಅಧಿಪತಿ ರವಿ 9ರಲ್ಲಿರೋದು ಇವರಿಗೆ 10ನೇ ಮನೆಗೆ ಸಂಬಂಧಪಟ್ಟು ಕರ್ಮಸ್ಥಾನ ಸಂಬಂಧಪಟ್ಟು ತುಂಬ ಒಳ್ಳೆಯದಾಗುತ್ತೆ. ಆದರೆ ಮಾಂದಿ ಗ್ರಹ ಶುಕ್ರನ ಜೊತೆ ಇರೋದ್ರಿಂದ, ಸಪ್ತಮಾಧಿಪತಿ ಶುಕ್ರನ ಜೊತೆ ಇರೋದ್ರಿಂದ ಮತ್ತು ಈ ಸಪ್ತಮ ಸ್ಥಾನನ ಕುಜ 4ನೇ ದೃಷ್ಟಿ ನೋಡ್ತಾ ಇರೋದ್ರಿಂದ ಸ್ವಲ್ಪ ಗಂಡ ಹೆಂಡತಿ ಮಧ್ಯೆ ದಾಂಪತ್ಯದಲ್ಲಿ ಕುಜದೋಷನೂ ಸ್ವಲ್ಪ ಇಲ್ಲಿ ಬರೋದ್ರಿಂದ ಗಂಡ ಹೆಂಡತಿ ಮಧ್ಯೆ ಸಣ್ಣ ಪುಟ್ಟ ಸಮಸ್ಯೆ ಬರ್ತದೆ. ಇವರ ಒಂದು ಗಂಡ ಹೆಂಡತಿ ಮಧ್ಯೆನೋ ಅಥವಾ ಹೆಂಡತಿ ವಿಚಾರದಲ್ಲೋ ಏನಾದರೂ ವೈಮನಸ್ಸು ಬರೋದು, ಪ್ರೆಷರ್ ಆಗೋದು, ಬೇಜಾರಾಗೋದು, ಮಾತಿನ ಮಾತು ಬೆಳೆಯೋದು, ಆ ಥರ ಸಮಸ್ಯೆಗಳು ಬರೋ ಚಾನ್ಸಸ್ ಇರುತ್ತೆ. ಆ ಒಂದು ವಿಚಾರದಲ್ಲಿ ಇವರು ಸ್ವಲ್ಪ ಹುಷಾರಾಗಿರಬೇಕು. ಅದಕ್ಕೆ ಸಂಬಂಧಪಟ್ಟಿದ್ದ ಪೂಜೆ ಪುನಸ್ಕಾರಗಳೆಲ್ಲ ಮಾಡಿಕೊಂಡು ಆ ದೋಷ ನಿವಾರಣೆ ಅವ್ರು ಖಂಡಿತ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬರ್ತದೆ. ಯಾಕೆಂದರೆ ಇಲ್ಲಿ ಸಪ್ತಮಾಧಿಪತಿ ಮತ್ತು 12ನೇ ಮನೆ ಅಧಿಪತಿ ಅಂತ ಶುಕ್ರ ಮಾಂದಿ ಜೊತೆ ಹತ್ತರಲ್ಲಿದ್ದಾನೆ. ಮತ್ತು ಇಲ್ಲಿ ಬಟ್ ಅಷ್ಟೇ ಶುಭಯೋಗನೇ ಇದೆ. ಯಾಕಂದರೆ ಪಂಚಮಾಧಿಪತಿ ಗುರುವಿನ ಜೊತೆ ಇರೋದು ಶುಭನೇ, ಒಳ್ಳೇದಾಗ್ತದೆ, ಹೆಂಡತಿಗೆ ಒಳ್ಳೇದಾಗ್ತದೆ. ಆದರೆ ಕುಜನ 4ನೇ ದೃಷ್ಟಿ ಇರೋದು, ಮಾಂದಿರೋದು ಅದು ಸ್ವಲ್ಪ ದೋಷಕಾರಿ ಆಗ್ತದೆ. ಸಣ್ಣ ಪುಟ್ಟ ಏನಾದರೂ ವೈಮನಸ್ಸು ಬರೋದು, ಆರೋಗ್ಯದಲ್ಲಿ ಏರುಪೇರಾಗೋದು, ಗಲಾಟೆ ಆಗೋದು ಸಮಸ್ಯೆ ಇರ್ತದೆ. ಅದೆಲ್ಲ ಬಂದ್ರೂ ಗುರುವಿನ ದೃಷ್ಟಿ ಗುರುವಿನ ಜೊತೆ ಇರೋದ್ರಿಂದ ಖಂಡಿತ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾರೆ. ಆ ಅಡ್ಜಸ್ಟ್ ಮಾಡಿಕೊಂಡು ಸರಿದೂಗಿಸ್ಕೊಂಡು ಹೋಗ್ಬೇಕಾಗಂತ ಪರಿಸ್ಥಿತಿ ಮಾಡಲೇಬೇಕು ಇವರು. ಮೊನ್ನೆ ಇನ್ನು ಮತ್ತೆ ನೆಕ್ಸ್ಟ್ ಇನ್ನು ಇವರಿಗೆ ಆ ಚಂದ್ರ 9ನೇ ಮನೆ ಅಧಿಪತಿಯಾಗಿ ಚಂದ್ರ ಲಗ್ನದಲ್ಲೇ ಬಂದಿರೋದು, ಭಾಗ್ಯಸ್ಥಾನಾಧಿಪತಿಯಾಗಿ ಲಗ್ನದಲ್ಲೇ ಬಂದಿರೋದ್ರಿಂದ ಖಂಡಿತ ಅದು ಉತ್ತಮ ಯೋಗ, ದೇಹ ಪುಷ್ಟಿ ಇರುತ್ತೆ, ದೇಹ ಆರೋಗ್ಯ ಬರುತ್ತೆ, ತುಂಬ ಒಂದು ಅದೃಷ್ಟ ಬರ್ತಕ್ಕಂಥ ಚಾನ್ಸ್. ಒಂದೊಂದು ಟೈಮು ಇವರಿಗೆ ಒಂದೊಂದು ಟೈಮಲ್ಲಿ ಒಳ್ಳೆಯ ಒಂದು ದುಡ್ಡಿನ ವಿಚಾರದಲ್ಲಾಗಿರ್ಬೋದು, ಒಂದು ಅದೃಷ್ಟ ವಿಚಾರದಲ್ಲಾಗಿರ್ಬೋದು, ಅಥವಾ ತಂದೆ ಆಸ್ತಿ ವಿಚಾರದಲ್ಲಾಗಿರ್ಬೋದು, ಪ್ರಾಪರ್ಟಿ ವಿಚಾರದಲ್ಲಾಗಿರ್ಬೋದು, ಖಂಡಿತ ಇವರಿಗೆ ಅನುಕೂಲ ಆಗುತ್ತೆ. ತಂದೆ ತಾಯಿ ಆಸ್ತಿ ಇವರಿಗೆ ಸಿಗೋ ಚಾನ್ಸಸ್ ತುಂಬ ಇರುತ್ತೆ. ಅದರಿಂದ ತಮಗೆ ಲಾಭ ಮಾಡ್ಕೊಳ್ತಕ್ಕಂಥ ಖಂಡಿತ ಯೋಗ ಇರುತ್ತೆ. ಯಾಕಂದರೆ 9ನೇ ಮನೆಯಲ್ಲಿ 10ನೇ ಮನೆ ಅಧಿಪತಿ ರವಿ 9ನೇ ಮನೆಯಲ್ಲಿದ್ದಾನೆ, 9ನೇ ಮನೆ ಅಧಿಪತಿ ಚಂದ್ರ ಲಗ್ನದಲ್ಲೇ ಇರೋದ್ರಿಂದ ಖಂಡಿತ ದುಡ್ಡಿನ ವಿಚಾರದಲ್ಲಿ ತುಂಬ ಅನುಕೂಲ ಆಗುತ್ತೆ. ಮತ್ತು ಪ್ರಾಪರ್ಟಿ, ಆಸ್ತಿ, ಭೂಮಿ ವಿಚಾರದಲ್ಲಿ ತುಂಬ ಒಳ್ಳೆ ಯೋಗ ಇರುತ್ತೆ. ಯಾಕಂದರೆ ಕುಜ ಭಾವಕುಂಡಲಿಯಲ್ಲೂ ಒಳ್ಳೆ ಇಲ್ಲೇ ಇದ್ದಾನೆ, ವೃಷಭ ರಾಶಿಯಲ್ಲಿ, ನವಾಂಶ ಕುಂಡಲಿಯಲ್ಲೂ ಇಲ್ಲೇ ಇದ್ದಾನೆ. ಸೊ ಹಂಗಾಗಿ ಒಳ್ಳೆ ಭೂಮಿ ಯೋಗ ಇದೆ. ಯಾಕೆಂದರೆ ಭೂಮಿ ಯೋಗದ ಕುಜ ಒಂದೇ ಅಲ್ಲ, 4ನೇ ಮನೆ ಅಧಿಪತಿ ಶನಿ 3ರಲ್ಲಿ ಸ್ವಕ್ಷೇತ್ರದಲ್ಲೇ ಇದ್ದಾನೆ, ಮತ್ತು 9ನೇ ಮನೆ ಅಧಿಪತಿ ಚಂದ್ರ ಲಗ್ನದಲ್ಲಿದ್ದಾನೆ, 10ನೇ ಮನೆ ಅಧಿಪತಿ ರವಿ 9ರಲ್ಲಿ ಬಂದಿದ್ದಾನೆ. ಸೊ ಖಂಡಿತ ಒಳ್ಳೆ ಭೂಮಿ ಯೋಗ, ಮನೆ ಕಟ್ಟತಕ್ಕಂಥ ಯೋಗ, ಮನೆ ಕಟ್ಟಿ ಬಾಡಿಗೆ ಕೊಡ್ತಕ್ಕಂಥ ಯೋಗ, ಅದರಿಂದ ಲಾಭ ಆಗತಕ್ಕಂಥ ಯೋಗ, ಸ್ವಂತ ಮನೆ, ಗೃಹ ಯೋಗ ಎಲ್ಲ ಖಂಡಿತ ಉತ್ತಮವಾಗಿದೆ. ಮತ್ತು 2ನೇ ಮನೇಲಿ ರಾಹು ಇರೋದು, 8ರಲ್ಲಿ ಕೇತು ಇರೋದು ಒಂದು ಸ್ವಲ್ಪ ದೋಷಕಾರಿ ಇದು. 2ನೇ ಮನೇಲಿ ರಾಹು ಇಲ್ಲಿ ನೀಚ ಆಗಿದ್ದಾನೆ, ಕೇತು ಇಲ್ಲಿ ನೀಚ ಆಗಿದ್ದಾನೆ. ಹಂಗಾಗಿ ಸ್ವಲ್ಪ ಮಾತಾಡಬೇಕಾದ್ರೆ ಮಾತಿನಲ್ಲಿ ನಿಗಾ ಇರಬೇಕು. ದುಡ್ಡು ಕಾಸಲ್ಲಿ ದುಡ್ಡು ಒಂದೊಂದು ಟೈಮ್ ಇವರಿಗೆ ತುಂಬ ಒಂದೊಂದು ಟೈಮ್ ವೇಸ್ಟ್ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಇವರ ಫ್ಯಾಮಿಲಿ ಏನಾದರೂ ಸಣ್ಣ ಪುಟ್ಟ ಗಲಾಟೆ ಆಗೋದು, ಮುಖದಲ್ಲಿ ಏನಾದರೂ ಗಾಯ ಆಗೋದು, ಮಾರ್ಕ್ ಬೀಳೋದು, ಆ ಮೂತಿ ಹತ್ರ ಬಾಯಿಗೆ ಏನಾದರೂ ಅಲ್ಲಿಗೆ ಪೆಟ್ಟು ಬೀಳ್ತಕ್ಕಂಥ ಸಮಸ್ಯೆ ಆಗೋದು, ಈ ರೀತಿ ಸಮಸ್ಯೆ ಬರೋ ಚಾನ್ಸಸ್ ಇರ್ತದೆ. ಅದನ್ನು ದಯವಿಟ್ಟು ಮುಖದ ವಿಚಾರದಲ್ಲಿ, ಮುಖ ಮತ್ತು ತಲೆ ವಿಚಾರದಲ್ಲಿ ಹುಷಾರಾಗಿರಬೇಕು. ಮೂಕಾಗಲಿ, ಬಾಯಿಗಾಗಲಿ, ಕೆನ್ನೆಗಾಗಲಿ ಯಾವ ವಿಚಾರದಲ್ಲಿ ತೊಂದರೆ ಆಗ್ತದೆ, ಏಟು ಬೀಳ್ತದೆ, ಗಾಯ ಆಗ್ತದೆ, ಬ್ಲಡ್ ಬರ್ತಕ್ಕಂಥದ್ದು, ಹಲ್ಲು ಮುರಿಯೋದು, ತುಟಿ ಮುರಿಯೋದು, ಈ ಥರ ಸಮಸ್ಯೆಗಳು ಬರೋ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಇವರು ಹುಷಾರಾಗಿ ಆ ಒಂದು ವಿಚಾರದಲ್ಲಿ ತಮ್ಮ ಆರೋಗ್ಯನ ಹುಷಾರಾಗಿ ನೋಡ್ಕೋಬೇಕು. ಯಾಕಂದರೆ ಕುಜ ಬೇರೆ ಲಗ್ನಾಧಿಪತಿಯಾಗಿ ರಾಹುನ 8ನೇ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ ಆ ಒಂದು ಮುಖದ ಭಾವಕ್ಕೆ ಸಂಬಂಧಪಟ್ಟಿದ್ದು, ಮುಖ ತಲೆಗೆ ಮುಖ ಎಸ್ಪೆಷಲಿ ಮುಖ, ಮೂಗು, ಬಾಯಿ ವಿಚಾರದಲ್ಲಿ ಹುಷಾರಾಗಿರಬೇಕು. ಮಾರ್ಕ್ ಆಗತಕ್ಕಂಥ ಚಾನ್ಸಸ್ ಇರ್ತದೆ. ಇಲ್ಲ ಸಿಸರಿನ್ ಆಪರೇಷನ್ ಆಗತಕ್ಕಂಥ ಚಾನ್ಸಸ್ ಬರೋ ಚಾನ್ಸಸ್ ಇರ್ತದೆ. ವಿಕ್ರಮ ಸ್ಥಾನಾಧಿಪತಿ ಶನಿ, ನಾಲ್ಕನೇ ಮನೆ ಅಧಿಪತಿ ಶನಿ ಮೂರಲ್ಲೇ ಮಕರ ರಾಶಿಯಲ್ಲಿ ಸ್ವಕ್ಷೇತ್ರದಲ್ಲೇ ಇರೋದ್ರಿಂದ, ರವಿ ಬುಧರು ನೋಡ್ತಾ ಇರೋದ್ರಿಂದ ಉತ್ತಮವಾದಂಥ ಬುದ್ಧಿ ಜ್ಞಾನ ಸಾಧನೆ ಮಾಡ್ತಕ್ಕಂಥದ್ದು, ಕೆಲಸ ಮಾಡಿ ಕೆಲಸದಲ್ಲಿ ತುಂಬ ಒಂದು ಧನ ಸಂಪಾದನೆ ಮಾಡ್ತಕ್ಕಂಥ ಖಂಡಿತ ಯೋಗ ಇದೆ. ಪಂಚಮಾಧಿಪತಿ ಗುರು ಹತ್ತನೇ ಮನೆಯಲ್ಲಿ ಶುಕ್ರನ ಜೊತೆ ಇದ್ದಾನೆ. ಒಳ್ಳೆ ಸಂತಾನ ಆಗುತ್ತೆ ಖಂಡಿತ. ಗಂಡು ಮಕ್ಕಳ ಸಂತಾನ ಖಂಡಿತ ಇವರಿಗಿರುತ್ತೆ ಜೀವನದಲ್ಲಿ ಒಳ್ಳೆ ಸಂತಾನ ಮತ್ತು <clears throat> ಒಳ್ಳೆ ಮಕ್ಕಳ ಅಭಿವೃದ್ಧಿ ಕೂಡ ಚೆನ್ನಾಗಾಗುತ್ತೆ. ಇನ್ನು ಆರನೇ ಮನೆ ಅಧಿಪತಿ ಕುಜ ಏಳನೇ ಮನೆಯಲ್ಲಿ ಇರೋದ್ರಿಂದ ಇವರಿಗೆ ಹೇಳ್ದಂಗೆ ಇಲ್ಲಿ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವೈರಸ ಬರ್ತದೆ, ಮೈಮನಸ್ಸು ಜಗಳ ಮನಸ್ತಾಪಗಳು ಬರೋ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಇವರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಶಿವನ ಪೂಜೆ, ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡೋದ್ರಿಂದ ಈ ದೋಷ ಎಲ್ಲ ನಿವಾರಣೆ ಮಾಡ್ಕೋಬೋದು. ಯಾಕೆಂದರೆ ಶನಿ ಇಲ್ಲಿ ಮೂರನೇ ಮನೆಗೆ ಅಧಿಪತಿಯಾಗಿ ಭಾವರಾಶಿ ಭಾವಕೊಂಡಲ್ಲಿದ್ದಾನೆ. ಅದೇ ಶನಿ ಇವರಿಗೆ ಜಾತಕದಲ್ಲಿ ಇಲ್ಲಿ ಅದರ ಆಪೋಸಿಟ್ಟು ಕಟಕ ರಾಶಿಗೆ ಬಂದಿದ್ದಾನೆ. ಸೊ ಹಂಗಾಗಿ ಇಲ್ಲಿನ ಫಲ ಏನಾಗುತ್ತೆ, 4 ಮತ್ತು 3ಕ್ಕೆ ಅಧಿಪತಿಯಾಗಿ ಇಲ್ಲಿ 12ಕ್ಕೆ ಬಂದಿದ್ದಾನೆ. ಇಲ್ಲ 3ರಲ್ಲಿ 12ಕ್ಕೆ ಬಂದಿರೋದ್ರಿಂದ ಇಲ್ಲಿನ ಶನಿ ಫಲ ಏನಾಗ್ತದೆ, ಇವರು ಹೆಚ್ಚು ಮನೆ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ ಎಷ್ಟು ಸಂಪಾದನೆ ಮಾಡ್ತಾರೋ ಅದರಲ್ಲಿ ಒಂದು 40% ಸ್ವಲ್ಪ ವೇಸ್ಟ್ ಆಗ್ತದೆ ಇವರಿಗೆ. 100 ರೂಪಾಯಿ ಲಾಭ ಬಂದರೆ 60 ಉಳಿಯುತ್ತೆ, 40 ವೇಸ್ಟ್ ಆಗ್ತದೆ. ಯಾಕಂದರೆ ಶನಿ ಅಂಶಕುಂಡಲಿಯಲ್ಲಿ 12ಕ್ಕೆ ಬಂದ್ಬಿಟ್ಟಿದ್ದಾನೆ, ಕಟಕ ರಾಶಿಗೆ ಬಂದ್ಬಿಟ್ಟಿದ್ದಾನೆ. ಹಂಗಾಗಿ ಬಂದಿದ್ರು ತನ್ನ ಮನೆಯೇ ನೋಡ್ತಾ ಇರೋದ್ರಿಂದ 60 ಭಾಗ ಉಳಿಸ್ಕೋತಾರೆ, 40 ಭಾಗ ಕಳ್ಕೊತಾರೆ. ಇನ್ನು ಏಳನೇ ಮನೆ ವಿಚಾರ ಕೇಳಿದ್ನಲ್ಲ, ಕುಜದೋಷ ಇದ್ದು ಕುಜ ಏಳನೇ ಮನೇಲಿ ಇದ್ದಾನೆ. ಅದೇ ವರ್ಗೋತ್ತಮ ಇರೋದ್ರಿಂದ ಒಳ್ಳೆ ಗಟ್ಟಿಮುಟ್ಟಾದ ದೇಹ ಇರುತ್ತೆ, ತುಂಬ ಸಂಚಾರ ಇರುತ್ತೆ, ವರ್ಕ್ ಪ್ರೆಷರ್ ಜಾಸ್ತಿ ಇರುತ್ತೆ, ವರ್ಕ್ ಲೋಡ್ ಇರುತ್ತೆ. ಆದರೆ ಹೆಂಡತಿ ಗಂಡ ಹೆಂಡತಿ ಮಧ್ಯೆ ಸಣ್ಣ ಪುಟ್ಟ ಮನಸ್ಸು ಜಗಳ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ತುಂಬ ಹುಷಾರಾಗಿರುವ ಇದು ಮಾಡಬೇಕು. ಮದುವೆ ಡಿಲೇ ಆಗೋ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ಮದುವೆ ಆದ್ರೂ ಈ ಥರ ಏನಾದರೂ ಕಿರಿಕಿರಿ ಬರೋ ಚಾನ್ಸಸ್ ಇರುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಖಂಡಿತ ಇವರು ಮುತ್ತೈದೆಯರಿಗೆ ಬಾಗಿನ ಕೊಡೋದು, ಆ ಮನೆಯಲ್ಲಿ ದಯವಿಟ್ಟು ಇವರು ಒಂದು ದೇವಿ ಆರಾಧನೆನೋ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆನೋ ಎಲ್ಲ ಮಾಡಿಕೊಳ್ಳೇಬೇಕು ಖಂಡಿತ. ಇನ್ನು ಅಷ್ಟಮದಲ್ಲಿ ಕೇತು ಇದ್ದಾನೆ. ಅಷ್ಟಮದಲ್ಲಿ ಕೇತು ಇರೋದು ಡೇಂಜರು. ಯಾರಾದರೂ ಏನಾದರೂ ಕೆಡುಕು ಮಾಡಿಸಿದ್ರೆ ಅಥವಾ ಇದಕ್ಕಿದ್ದಂಗೆ ಏನಾದರೂ ನಿಮಗೆ ಮನಸ್ಸಿಗೆ ಆತಂಕ ಆಗೋದು, ಅಷ್ಟಮದಲ್ಲಿ ಕೇತು ಇದ್ದು ಮೂಲ ವ್ಯಾಧಿ, ಪೈಲ್ಸ್ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಪೈಲ್ಸ್ ಬರೋದು, ಏನಾದರೂ ನಿಮಗೆ ಗಾಯಗಳಾಗೋದು, ಮಾರ್ಕ್ ಆಗೋದು, ಈ ರೀತಿಯ ಸಮಸ್ಯೆಗಳಿರೋ ಚಾನ್ಸಸ್ ಇರುತ್ತೆ. ಅಥವಾ ಏನಾದರೂ ನೀವು ಅಮಾವಾಸ್ಯೆ ಹುಣ್ಣಿಮೆ ದಿವಸ ಯಾವುದೋದಲ್ಲಿ ಕೆಟ್ಟದ್ದು ಮಾಡಿದ್ರೆ ಅದನ್ನು ದಾಟೋ ಚಾನ್ಸಸ್ ದಾಟ್ಬಿಟ್ರೆ ಆ ಥರ ಒಂದು ಸಮಸ್ಯೆಗಳೆಲ್ಲ ಬರೋ ಚಾನ್ಸಸ್ ಇರುತ್ತೆ. ಅದನ್ನೆಲ್ಲ ನೀವು ಹುಷಾರಾಗಿ ನೋಡ್ಕೊಂಡು ನಿಭಾಯಿಸ್ಕೋಬೇಕು. ಆರೋಗ್ಯದಲ್ಲಿ ಪೈಲ್ಸ್ ವಿಚಾರದಲ್ಲೆಲ್ಲ ಸ್ವಲ್ಪ ಹುಷಾರಾಗಿರ್ಬೇಕು ನೀವು. ಆಮೇಲೆ ಇನ್ನು ಒಂಬತ್ತನೇ ಮನೆ ವಿಚಾರಕ್ಕೆ ಬರೋದಾದರೆ, ಒಂಬತ್ತನೇ ಮನೆಯಲ್ಲಿ ಇವರಿಗೆ 10ನೇ ಮನೆ ಕರ್ಮಸ್ಥಾನಾಧಿಪತಿ ರವಿ 10ನೇ ಮನೆ ಅಧಿಪತಿ ಒಂಬತ್ತಲ್ಲಿ ಬಂದರು ತುಂಬ ರಾಜಯೋಗ, ಅದು ಒಳ್ಳೆ ಉತ್ತಮವಾದಂಥ ಫಲ ಕೊಡ್ತಾನೆ. ತುಂಬ ಧನಕಾಸಿಗೆ ಎಲ್ಲ ತುಂಬ ಅನುಕೂಲ ಆಗ್ತದೆ, ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ ಆಗ್ತದೆ, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ನಿಮಗೆ ಒಳ್ಳೆ ಯೋಗ ಸಿಗ್ತದೆ. ಇವರಿಗೆ 10ನೇ ಮನೆ ಅಧಿಪತಿ ರವಿ ಒಂಬತ್ತಲ್ಲಿ ಬಂದಿರೋದು, ಒಂಬತ್ತನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಿರೋದು, ಐದನೇ ಮನೆ ಅಧಿಪತಿ ಹತ್ರಕ್ಕೆ ಬಂದಿರೋದ್ರಿಂದ ಒಂದು ಸ್ವಲ್ಪ ಟ್ರೈ ಮಾಡಿದ್ರೆ ಯಾರೋ ಗೌರ್ಮೆಂಟಿಗೆ ಸಂಬಂಧಪಟ್ಟಿದ್ದು ಏನಾದರೂ ಬೆನಿಫಿಟ್ ತುಂಬ ಪಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಎಜುಕೇಷನ್ ವಿಚಾರಕ್ಕೆ ಬಂದರೆ ಎಜುಕೇಷನ್ ಎಲ್ಲ ಚೆನ್ನಾಗಿ ಮಾಡಿರ್ತಕ್ಕಂಥ ಯೋಗ ಖಂಡಿತ ಇದೆ. ಯಾಕಂದರೆ ವಿದ್ಯಾಕಾರಕ ಬುಧಾದಿತ್ಯ ಯೋಗ ಇದೆ, ವಿದ್ಯಾಕಾರಕ ಬುಧ ಚೆನ್ನಾಗಿದ್ದಾನೆ, ಶುಕ್ರ ಚೆನ್ನಾಗಿದ್ದಾನೆ. ಎಜುಕೇಷನ್ ಚೆನ್ನಾಗಿ ಮಾಡಿದರೆ ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದು ಏನಾದರೂ ಕೆಲಸಕ್ಕೆ ಪ್ರಯತ್ನ ಪಟ್ಟರೆ ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದ ಕೆಲಸ ಪ್ರಯತ್ನ ಮಾಡಿ ತುಂಬ ಚಾನ್ಸಸ್ ಆಗೋ ಚಾನ್ಸಸ್ ಅಂತೂ ಖಂಡಿತ ಇದೆ. ಯಾಕೆಂದರೆ ಸಪ್ತಮಾಧಿಪತಿ ಶುಕ್ರನ ಜೊತೆ ಗುರು ಪಂಚಮಾಧಿಪತಿ ಎರಡನೇ ಮನೆ ಅಧಿಪತಿಗೆ ಹತ್ತರಲ್ಲಿರೋದ್ರಿಂದ, ಹತ್ತನೇ ಮನೆ ಅಧಿಪತಿ ಒಂಬತ್ತರಲ್ಲಿ ಬುಧನ ಜೊತೆ ಇರೋದ್ರಿಂದ ಖಂಡಿತ ಒಂದು ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದು ಕೆಲಸ ಮಾಡೋ ಚಾನ್ಸಸ್ಸು ಮಾಡ್ಬೋದು ಇವರು. ಒಂದು ಒಳ್ಳೆ ಯೋಗ ಅಂತೂ ಖಂಡಿತ ಅನುಕೂಲ ಆಗ್ತದೆ. ನಾವು ಉದ್ಯೋಗದಲ್ಲಿ ವಿಚಾರದಲ್ಲಿ ಬಂದರೆ ಖಂಡಿತ ಒಳ್ಳೆ ಕೆಲಸ ಮಾಡ್ತಾರೆ, ಸ್ವಂತ ಬಿಸ್ನೆಸ್ಸು ಮಾಡ್ಬೋದು, ಏನು ತೊಂದರೆ ಇಲ್ಲ, ಅದರಲ್ಲೂ ಪ್ರಾಫಿಟ್ ಸಿಗುತ್ತೆ. ಇವರು ಬೇರೆ ಕೆಲಸಕ್ಕೆ ಹೋದಾದ್ರೂ ಚಿಂತೆ ಇಲ್ಲ, ಸ್ವಂತ ಬಿಸ್ನೆಸ್ ಮಾಡಿದ್ರು ಅದರಿಂದ ಲಾಭ ಮಾಡ್ಕೋತಾರೆ. ಅದೇ ಮಾಂದಿ ಇರೋದ್ರಿಂದ ತುಂಬ ಒತ್ತಡ ಇರುತ್ತೆ, ಸ್ವಲ್ಪ ಅಲ್ಲಿ ಒತ್ತಡ, ಟೆನ್ಷನ್ನು, ಪ್ರೆಷರು, ಏನಾದರೂ ಸಣ್ಣ ಪುಟ್ಟ ಗಲಾಟೆಗಳು ಯಾರಾದರೂ ಬೇರೆಯವ್ರ ಕಡೆಯಿಂದ ಬರೋ ಚಾನ್ಸಸ್ ಇರುತ್ತೆ. ಅದನ್ನು ಇವರು ಒಂದು ಸ್ವಲ್ಪ ನಿಭಾಯಿಸ್ಕೊಂಡ್ಬಿಟ್ಟು, ಯಾಕಂದರೆ ಗುರು ಶುಕ್ರ ಕಾಂಬಿನೇಷನ್ ಇರೋದ್ರಿಂದ ಎಲ್ಲ ನಿಭಾಯಿಸ್ಕೋತಾರೆ. ಆ ಥರ ಶಕ್ತಿ ಖಂಡಿತ ಇವರಿಗೆ ಬಂದೇ ಬರ್ತದೆ. ಇದು ಉದ್ಯೋಗದಲ್ಲಿ ಮತ್ತು ಅದೃಷ್ಟದಲ್ಲಿ ಏನು ತೊಂದರೆ ಇಲ್ಲ, ಭೂಮಿ ವಿಚಾರದಲ್ಲಿ ಏನು ತೊಂದರೆ ಇಲ್ಲ, ಎರಡರಲ್ಲೂ ತುಂಬ ಒಳ್ಳೆ ಆಗುತ್ತೆ. ತಂದೆ ಕಡೆಯಿಂದ ತಾಯಿ ಕಡೆಯಿಂದ ಬೆನಿಫಿಟ್ ಆಗುತ್ತೆ, ಏನು ತೊಂದರೆ ಇಲ್ಲ. ಆಮೇಲೆ ಚಂದ್ರ ಇಲ್ಲಿ ನೀಚ ಆಗಿದ್ದಾನೆ, ಆದರೆ ಅಂಶಕುಂಡಲಿಯಲ್ಲಿ ಚಂದ್ರ ಕುಂಭರಾಶಿಗೆ ಬಂದಿದ್ದಾನೆ. ಆ ಕುಂಭರಾಶಿಗೆ ಗುರುವಿನ ದೃಷ್ಟಿ ಇರೋದ್ರಿಂದ ಚಂದ್ರನ ಮೇಲೆ ಖಂಡಿತ ಆ ದೋಷ ನಿವಾರಣೆ ಆಗಿದೆ, ನೀಚತ್ವ ಭಂಗ ಆಗಿದೆ. ಗುರು ಆಯಿತು. ಇನ್ನಿಷ್ಟು ಹತ್ತನೇ ಮನೆ ಒಳ್ಳೆ ಕೆಲಸ, ಒಳ್ಳೆ ಸಂಪಾದನೆ ಎಲ್ಲ ಖಂಡಿತ ಇದ್ದೇ ಇರುತ್ತೆ, ಏನು ತೊಂದರೆ ಇಲ್ಲ. ಇನ್ನು 11ನೇ ಮನೆ ಲಾಭಸ್ಥಾನಕ್ಕೆ ಬರೋದಾದ್ರೆ ಲಾಭಸ್ಥಾನಾಧಿಪತಿ ಬುಧ ಒಂಬತ್ತಲ್ಲಿರೋದ್ರಿಂದ ಖಂಡಿತ ಉತ್ತಮವಾದಂಥ ಲಾಭ, ಬೆನಿಫಿಟ್, ಪ್ರಾಫಿಟ್ ಆಗೇ ಆಗುತ್ತೆ. ಅದ್ರ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಉತ್ತಮವಾದ ಲಾಭ ಮಾಡ್ಕೋತಾರೆ. ರವಿ ಜೊತೆ ಬುಧಾದಿತ್ಯ ಯೋಗದಲ್ಲಿರೋದ್ರಿಂದ ಇವರು ಎಜುಕೇಷನ್ ಅವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಎಲ್ಲವೂ ತುಂಬ ಅನುಕೂಲ ಆಗ್ತದೆ. Foreign country, foreign trip, foreign ಹೋಗೋದು, ವಿದೇಶಿ ಪ್ರಯಾಣ ಎಲ್ಲ ಇವರಿಗೆ ಜಾತಕದಲ್ಲಿ ತುಂಬ ಚೆನ್ನಾಗಿದೆ. 12ನೇ ಮನೆ ಅಧಿಪತಿ ಶುಕ್ರ ಇವರಿಗೆ ಹತ್ತನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಕೆಲಸದಲ್ಲಿ ಒಂದು ಲೇಬರ್ಸ್ ಪ್ರಾಬ್ಲಮ್ ಆಗೋದು, ಅಥವಾ ಕೆಲಸದಲ್ಲಿ ತುಂಬ ಒತ್ತಡ ಆಗೋದು, ಕಷ್ಟ ಆಗೋದು, ಒಂದೊಂದು ಟೈಮು ಲೇಸಿನೆಸ್ ಆಗೋದು, ಮುಂದಕ್ಕೆ ಮಾಡೋಣ ಅಂದ್ಕೊಂಡು ಕೆಲಸನ ಮುಂದೂಡೋದು, ಅಥವಾ ಕೆಲಸದಲ್ಲಿ ಏನಾದರೂ ಸಣ್ಣ ಪುಟ್ಟ ಖರ್ಚು ಬರೋ ಪ್ರಾಫಿಟಲ್ಲಿ ಸ್ವಲ್ಪ ಖರ್ಚಾಗತಕ್ಕಂಥ ಚಾನ್ಸಸ್ ಇರುತ್ತೆ. ಆದರೆ ಇವೆಲ್ಲ ದೋಷಗಳು ಗುರು ಇರೋದ್ರಿಂದ ಎಲ್ಲ ಕಾಪಾಡ್ಕೋತಾನೆ. ಮತ್ತು ಹತ್ತನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಆಗಿದ್ದಾನೆ ಒಂಬತ್ತರಲ್ಲಿ. ಎಷ್ಟೇ ಒಂದು ಸಮಸ್ಯೆಗಳು ಬಂದ್ರೂ ಗುರು ಮತ್ತು ರವಿ ಚೆನ್ನಾಗಿರೋದ್ರಿಂದ ಅದರೆಲ್ಲ ನಿಭಾಯಿಸ್ಕೊಂಡು ಪ್ರಾಫಿಟ್ ಮಾಡೋದ್ರನ್ನೇ ಪ್ರಾಫಿಟ್ನ ತಂದೆ ತಂದ್ಕೋತಾರೆ, ಪ್ರಾಫಿಟ್ ಮಾಡೇ ಮಾಡ್ಕೋತಾರೆ. ಆ ಥರ ಯೋಗ ಖಂಡಿತ ಇದೆ. ಅಂಶಕುಂಡಲಿಯಲ್ಲಿ 9 10 ಯೋಗ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. 9 10 11 ಯೋಗ ಚೆನ್ನಾಗಿದೆ, ಖಂಡಿತ ಲಾಭ ಮಾಡ್ಕೊಳ್ಳೋ ಚಾನ್ಸಸ್ ಖಂಡಿತ ಇದೆ. ವಿಶೇಷವಾಗಿ ಒಂಬತ್ತನೇ ಮನೆಯಲ್ಲಿ ಇದು ವೃಶ್ಚಿಕ ಲಗ್ನ ಆಗಿರೋದ್ರಿಂದ ವೃಶ್ಚಿಕ ಲಗ್ನಕ್ಕೆ ಗುರು ಮತ್ತು ಕುಜ ರವಿ ಇವರೆಲ್ಲ ಮಿತ್ರಗ್ರಹಗಳು ಯೋಗಕಾರಕರಾಗ್ತಾರೆ. ಸೊ ಹಂಗಾಗಿ ಇಲ್ಲಿ 10ನೇ ಮನೆ ಅಧಿಪತಿ 9ರಲ್ಲಿ ರವಿ ಇರೋದ್ರಿಂದ ಇವ್ರ ಕೈಗೆ ಮಾಣಿಕ್ಯ ಉಂಗುರ ಧರಿಸೋದ್ರಿಂದ ತುಂಬ ಅನುಕೂಲ ಆಗ್ತದೆ. ರವಿ ಇರೋದ್ರಿಂದ ಮಾಣಿಕ್ಯ ಧರಿಸೋದ್ರಿಂದ ಇವರು ಜಾತಕದಲ್ಲಿ ಒಳ್ಳೆ ಉನ್ನತ ಮಟ್ಟಕ್ಕೆ ಬರ್ತಾರೆ. ಮತ್ತು ಗುರು ಪುಷ್ಯರಾಗ ಉಂಗುರ, ಯಾಕಂದರೆ ಧನಸ್ಥಾನಾಧಿಪತಿಗೆ ಪಂಚಮಾಧಿಪತಿಯಾಗಿ ಗುರು ಇಲ್ಲಿ 10ನೇ ಮನೆಯಲ್ಲಿ ಕರ್ಮಸ್ಥಾನದಲ್ಲಿ ಇರೋದ್ರಿಂದ ಪುಷ್ಯರಾಗ ಅಥವಾ ಮಾಣಿಕ್ಯ ಈ ಎರಡರಲ್ಲಿ ಒಂದು ಉಂಗುರನ ಧಾರಣೆ ಮಾಡೋದ್ರಿಂದ ಖಂಡಿತ ಒಂದು ಉತ್ತಮವಾದಂಥ ಆಯುಷ್ಯ ಆರೋಗ್ಯ ಪಡ್ಕೋತಾರೆ. ಉದ್ಯೋಗದಲ್ಲಾಗಿರ್ಬೋದು, ಇವರ ಕುಟುಂಬದಲ್ಲಾಗಿರ್ಬೋದು, ಒಂದು ಸಾಧನೆ ಮಾಡ್ತಕ್ಕಂಥ ಖಂಡಿತ ಎಲ್ಲ ರೀತಿಯ ಅಭಿವೃದ್ಧಿ ಯಶಸ್ಸು ಇವರಿಗೆ ಸಿಕ್ಕೇ ಸಿಗುತ್ತೆ. ಇದಿಷ್ಟು ಒಂದು ಜಾತಕದ ಒಂದು ವಿಶ್ಲೇಷಣೆ. ಅಂತ ಕೆಟ್ಟ ದೋಷಗಳೇನಿಲ್ಲ. ಅಷ್ಟಮದಲ್ಲಿ ಕೇತು ಇರೋದು, ಇಲ್ಲ ಎರಡನೇ ಮನೇಲಿ ರಾಹು ಇರೋದು ಬಿಟ್ಟರೆ ಆ ರಾಹುವನ್ನು ಕುಜ ನೋಡ್ತಾ ಇರೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ಮುಖದ ಗಾಯ ಆಗೋದು, ಇಲ್ಲ ಅಷ್ಟಮದಲ್ಲಿ ಕೇತು ಇರೋದ್ರಿಂದ ಏನಾದರೂ ಪೈಲ್ಸ್ ಸಂಬಂಧಪಟ್ಟಿದ್ದ ಸಮಸ್ಯೆ ಬರ್ಬೋದು ಚಾನ್ಸಸ್ ಇರುತ್ತೆ. ಮತ್ತು ಜ್ವರ ಬರೋ ಚಾನ್ಸಸ್ ಇರುತ್ತೆ ಆಗಾಗ, ಅದನ್ನೆಲ್ಲ ಹುಷಾರಾಗಿ ನೋಡ್ಕೊಳ್ಬೇಕಾಗ್ತದೆ. ಅದು ಬಿಟ್ಟರೆ ಇನ್ನೆಲ್ಲ ಏನು ಅಂತ ಪ್ರಾಬ್ಲಮ್ಸ್ ಇಲ್ಲ. ಕುಜ ಇಲ್ಲಿ ವರ್ಗೋತ್ತಮ ಆಗಿದ್ದಾನೆ, ಅಂಶಕುಂಡಲಿಯಲ್ಲೂ ಇಲ್ಲಿ ಸಹ ವರ್ಗೋತ್ತಮ ಆಗಿರೋದ್ರಿಂದ ಖಂಡಿತ ಆರೋಗ್ಯ ಆಯುಷ್ಯ ಎಲ್ಲ ವೃದ್ಧಿ ಆಗ್ತದೆ. ದಾಂಪತ್ಯದ ಸಣ್ಣ ಪುಟ್ಟ ಬಿರುಸು ಬರ್ತದೆ, ಅದನ್ನು ಹುಷಾರಾಗಿ ನೋಡಿಕೊಂಡು ಅದನ್ನು ಅಡ್ಜಸ್ಟ್ ಪಡ್ಕೊಂಡು ಅರ್ಥ ಮಾಡಿಕೊಂಡು ಹೋಗೋದ್ರಿಂದ ಅನುಕೂಲ ಆಗ್ತದೆ. ಯಥೇಚ್ಛವಾಗಿ ಶಿವನ ಆರಾಧನೆ ಮಾಡೋದ್ರಿಂದ, ಶಿವಲಿಂಗಕ್ಕೆ ಅಭಿಷೇಕ ಮಾಡಿಸೋದು, ಶಿವನ ಆರಾಧನೆ ಮಾಡೋದು, ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡೋದ್ರಿಂದ ಜಾತಕ ದೋಷದ ನಿವಾರಣೆ ಆಗಿ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬರುವಂಥ ಎಲ್ಲ ಯೋಗ್ಯತೆಗಳು ಖಂಡಿತ ಈ ಜಾತಕಕ್ಕಿದೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಯಾರಿಗಾದ್ರೂ ಜಾತಕ ನೋಡಬೇಕಾದ್ರೆ ಕಮೆಂಟ್ ಮಾಡಿ ದಯವಿಟ್ಟು. ಡೇಟಾ ಬರುತ್ತೆ ಎಲ್ಲ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.